ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಸಾಕಷ್ಟು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ 11ನೇ ಕಂತು ಹಣ ಆಗಲಿ, ಪೆಂಡಿಂಗ್ ಹಣ ಆಗಲಿ ತಲುಪಿಲ್ಲ. ಯಾವ ಕಾರಣ ಅನ್ನೋದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಇದೇ ವಿಡಿಯೋದಲ್ಲಿ ನೀವು ನೋಡ್ತಾ ಹೋದರೆ ಮುಂದೆ ನಿಮಗೆ ಗೃಹಲಕ್ಷ್ಮಿ ಬಗ್ಗೆ ಏನು ಅಪ್ಡೇಟ್ನ ತಿಳಿಸಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬು ಮತ್ತು ಒಂದು ಲೈಕಿಂದ ನಿಮಗೆ ಪ್ರತಿನಿತ್ಯ ಒಳ್ಳೊಳ್ಳೆ ಅಪ್ಡೇಟ್ನ ನನ್ನ ಚಾನಲಲ್ಲಿ ತಿಳ್ಕೊತಾ ಹೋಗ್ತೀರಾ. ಸೊ ಓಕೆ, ವಿಡಿಯೋನ ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಅಪ್ಡೇಟ್ ತಿಳಿಸಿದ್ದಾರೆ ಅನ್ನೋದನ್ನ ಹಳೆ ವಿಡಿಯೋದಲ್ಲೂ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಏನಾದರೂ ನೋಡಿಲ್ಲ ಅಂತಂದರೆ ತಿಳ್ಕೊಳ್ಳಿ. ಗೃಹಲಕ್ಷ್ಮಿ 11ನೇ ಕಂತಣ ಸಾಕಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದೀವಿ. 15ನೇ ತಾರೀಕು ನಿಮಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದು. ಸೊ ಬಿಡುಗಡೆ ಮಾಡಿಲ್ಲ ಸಾಕಷ್ಟು ಜಿಲ್ಲೆಗಳಿಗೆ, ಯಾಕಂದರೆ ವೆರಿಫಿಕೇಷನ್ ಮಾಡ್ತಾಯಿದ್ದೀವಿ. ಇನ್ನು 5% ಮಹಿಳೆಯರಿಗೆ ವೆರಿಫಿಕೇಷನ್ ಆಗಬೇಕಾಗಿದೆ. 5% ಮಹಿಳೆಯರಿಗೆ ವೆರಿಫಿಕೇಷನ್ ಆದ ನಂತರ ಎಲ್ಲ ಜಿಲ್ಲೆಗಳಿಗೂ ಗೃಹಲಕ್ಷ್ಮಿ ಹಣನ 25ನೇ ತಾರೀಕು ನಿಮಗೆ ಹಣ ತಲುಪುತ್ತೆ ಅಂತ ಹೇಳಿದ್ದಾರೆ. ಇದು ಒಂದು ಅಪ್ಡೇಟು. ಅದರ ಜೊತೆಗೆ ರೇಷನ್ ಕಾರ್ಡು 40 ಲಕ್ಷ ರೇಷನ್ ಕಾರ್ಡನ್ನ ರದ್ದು ಮಾಡಿದ್ದಾರೆ, ಅಂದರೆ ಕ್ಯಾನ್ಸಲ್ ಮಾಡಿದ್ದಾರೆ. ಯಾವ ಕಾರಣ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸಾಕಷ್ಟು ರೇಷನ್ ಕಾರ್ಡಲ್ಲಿ ನಕಲಿ ಡಾಕ್ಯುಮೆಂಟ್ಸ್ನ ಕೊಟ್ಟು BPL ration ಕಾರ್ಡನ್ನ ಮಾಡಿಸ್ಕೊಂಡು ಗೃಹಲಕ್ಷ್ಮಿ ಯೋಜನೆಯ ಹಣ ತಗೋತಾ ಇರ್ತಾರೆ. ಸೊ ಆ ಕಾರಣದಿಂದ 40 ಲಕ್ಷ BPL ration card ರದ್ದಾಗಿದೆ. ಏನಾದರೂ ನಿಮ್ಮ ರೇಷನ್ ಕಾರ್ಡು ರದ್ದಾಗಿದ್ದರೆ ಗೃಹಲಕ್ಷ್ಮಿ ಹಣನೂ ಕೂಡ ಕ್ಯಾನ್ಸಲ್ ಆಗುತ್ತೆ. ಯಾಕಂದರೆ BPL ration ಕಾರ್ಡಲ್ಲಿ ಮೊದಲ ಮಹಿಳೆ ನೇಮು ಏನು ನಿಮ್ಮದು BPL ration card ಇರುತ್ತೆ, ಆ ರೇಷನ್ ಕಾರ್ಡ್ ಮೊದಲ ನೇಮ್ ಏನಿರುತ್ತೆ ಅಂದರೆ ಅತ್ತೆ ಬದಲು ಮತ್ತು ಸೊಸೆ ಸೊಸೆ ಯಾರ್ದು ಮೊದಲ ನೇಮ್ ಇರುತ್ತೆ ಅವ್ರಿಗೆ ಗೃಹಲಕ್ಷ್ಮಿ ಯೋಜನೆಯಿಂದ 2000 ಹಣ ಬರುತ್ತೆ. ಇದು ಎಲ್ರಿಗೂ ಗೊತ್ತು. ಬಟ್ BPL ration ಕಾರ್ಡೇ ರದ್ದಾದ ಮೇಲೆ ಗೃಹಲಕ್ಷ್ಮಿ ಯೋಜನೆಯು ಕೂಡ ಕ್ಯಾನ್ಸಲ್ ಆಗುತ್ತೆ. ಸಾಕಷ್ಟು ಯೋಜನೆ, 5 ಗ್ಯಾರಂಟಿ ಯೋಜನೆಗಳಲ್ಲಿ ಈಗ ಗೃಹಜ್ಯೋತಿ ಯೋಜನೆಗೂ ರೇಷನ್ ಕಾರ್ಡ್ ಕೊಡಲೇಬೇಕು, ಅದು ಕೂಡ ಕ್ಯಾನ್ಸಲ್ ಆಗುತ್ತೆ. ಗೃಹಲಕ್ಷ್ಮಿ ಯೋಜನೆದು ಕೂಡ ಕ್ಯಾನ್ಸಲ್ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಕ್ಯಾನ್ಸಲ್ ಏನಾದ್ರು ಆಗಿ ಆ ಲೀಸ್ಟ್ಗೆ ಏನಾದರೂ ಸೇರಿಕೊಂಡಿದ್ದರೆ ನೀವು ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ ಸ್ನೇಹಿತರೆ. ಅಂದರೆ ನೀವು ಗೂಗಲ್ನ ಓಪನ್ ಮಾಡಿ, ಅಂದರೆ ಗೂಗಲ್ ಆ್ಯಪ್ನ ನೀವು ಓಪನ್ ಮಾಡಿದಾಗ ಅಲ್ಲಿ ಆಹಾರ ಇಲಾಖೆ ಅಂತ ಹೊಡಿಬೇಕಾಗುತ್ತೆ. ಆಹಾರ ಇಲಾಖೆ ಹೊಡೆದಾಗ ಯಾವ ತಿಂಗಳು ನಿಮಗೆ ಹಣ ಬಂದಿಲ್ಲ ಆ ತಿಂಗಳನ್ನ ನೀವು ಹೊಡೆದಾಗ ನಿಮ್ಗೆ ಏನಾಗುತ್ತೆ, ಅಲ್ಲಿ ಹೋಲ್ಡಲ್ಲಿ ಅಂತಿದ್ದರೆ ನಿಮಗೆ ಬರುತ್ತೆ ಅಂತ ಅರ್ಥ. ಇಲ್ಲ ರಿಜೆಕ್ಟ್ ಆಗಿದೆ ಅಂತ ಏನಾರು ಇದ್ದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣನೂ ಬರಲ್ಲ, ಮತ್ತು BPL ration card ನಿಮ್ಮದು ರದ್ದಾಗಿದೆ ಅಂತ ಅರ್ಥ. ಸೊ ಹಾಗಾಗಿ ಸ್ನೇಹಿತರೆ, ಏನಾದ್ರು ಈ ಲೀಸ್ಟ್ ನೀವು ಚೆಕ್ ಮಾಡ್ಕೋಬೇಕು ಅಂತಂದರೆ ಗೂಗಲಲ್ಲಿ ಇಲ್ಲ ಕ್ರೋಮ್ ಬ್ರೌಸರಲ್ಲಿ ನೀವು ಹೋಗಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಈ ಅಪ್ಡೇಟು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೋಜನೆಗಳ ಬಗ್ಗೆ ತಿಳ್ಕೊಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟ್ನ ತೊಗೊಂಡು ಬರ್ತೀನಿ. Thank you for watching.